ಅಂಬೇಡ್ಕರ್ ಅವರ ಕುರಿತು ಅವಹೇಳನಕಾರಿ ಹೇಳಿಕೆ ನೀಡಿರುವ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಮೊನ್ನೆ ಸಂವಿಧಾನದ 75ನೇ ವರ್ಷಾಚರಣೆಯ ಭಾಗವಾಗಿ ದೇಶದ ರಾಜ್ಯಸಭೆಯಲ್ಲಿ ಸಂವಿಧಾನದ ಕುರಿತು ಚರ್ಚೆ ಮಾಡಬೇಕಾದ್ರೆ ಕೇಂದ್ರ ಸಚಿವ ಅಮಿತ್ ಶಾ ಅವರು ಡಾಕ್ಟರ್ BR Ambedkar ಅವರ ಬಗ್ಗೆ ಬಹಳ ಅಪಮಾನಕಾರಿ ಮಾತಾಡಿದ್ದಾರೆ. ಇದು ಆಕಸ್ಮಿಕ ಏನಲ್ಲ. ಇದು ಯಾಕೆ ಆಕಸ್ಮಿಕ ಇಲ್ಲ ಅಂದರೆ, ಸಂವಿಧಾನದ ಮೇಲೆ ಚರ್ಚೆ ಮಾಡಬೇಕಾದ್ರೆ ಸಂವಿಧಾನ ಶಿಲ್ಪಿಯ ಕುರಿತು ಅಪಮಾನಕರ ಮಾತಾಡುವಂಥದ್ದು ಉದ್ದೇಶಪೂರ್ವಕವಾಗಿ ಮಾಡಿರ್ತಕ್ಕಂಥ ಹೇಳಿಕೆ. ಆದರೆ ಒಂದು ನಾವು ಅರ್ಥ ಮಾಡ್ಕೋಬೇಕಾದ್ರೆ ಏನಂತಂದ್ರೆ, ಅವ್ರು ಏನು ಹೇಳಕ್ ಹೊರಟಿದ್ದಾರೆ ಇದು ಇಡೀ ದೇಶಕ್ಕೆ ಅಂತ ಅಂದ್ರೆ, ಈ ದೇಶದ ಸಂವಿಧಾನವನ್ನು ಅವ್ರು ಒಪ್ಪೋದಿಲ್ಲ, ಮತ್ತೆ ಅಂಬೇಡ್ಕರ್ ಅವ್ರನ್ನ ಮೊದಲೇ ಒಪ್ಪೋದಿಲ್ಲ ಅನ್ನುವಂಥದ್ದನ್ನು ಅವರು ಯಾವಾಗಲೂ ಹೇಳ್ತಿದ್ದಾರೆ. ಹಿಂದೆನೂ ಕೂಡ ಸಂವಿಧಾನ ರಚನೆ ಆದಾಗ ಸಂವಿಧಾನದ ಕರ್ತೃ ಬಗ್ಗೆ ಮತ್ತು ಸಂವಿಧಾನದಲ್ಲಿರ್ತಕ್ಕಂಥ ಹಲವಾರು ಜಾತ್ಯತೀತ ಅಂಶಗಳ ಬಗ್ಗೆ ಇವರ ಜನಸಂಘ ಮತ್ತೆ RSS ಬಹಳ ಆಕ್ಷೇಪಗಳನ್ನ ವ್ಯಕ್ತಪಡಿಸಿರ್ತಕ್ಕಂಥ ನಾವು ನೋಡ್ತಾ ಇದ್ದೀವಿ ನಾವು. ಸೊ ಹಂಗಾಗಿ ಈ ಏನು ಅಮಿತ್ ಶಾ ಹೇಳಿಕೆ ಏನಿದೆ, ಇದು ಕೇವಲ ಆಕಸ್ಮಿಕವಾಗಿ ಬಂದಿರೋ ಹೇಳಿಕೆ ಅಲ್ಲ, ಉದ್ದೇಶಪೂರ್ವಕವಾಗಿ ಮಾಡಿರ್ತಕ್ಕಂಥ ಹೇಳಿಕೆ. ಈ ದೇಶದಲ್ಲಿ ಅಂಬೇಡ್ಕರ್ ಅವರ ವಿಚಾರಗಳನ್ನ ಮತ್ತು ಸಂವಿಧಾನವನ್ನು ಅಳಿಸಾಕ್ಸ್ಬೇಕು ಅನ್ನೋ ಕಾರಣಕ್ಕೆ, ಮನುವಾದವನ್ನ ಮನುಸ್ಮೃತಿ ಜಾರಿ ತರಬೇಕು ಅನ್ನೋ ಕಾರಣಕ್ಕೆ ಬಿಟ್ಟರೆ ಬೇರೇನಿಲ್ಲ. ಆ ಕಾರಣಕ್ಕೆ ಅಂತ ಒಬ್ಬ ಸಂವಿಧಾನ ವಿರೋಧಿ, ಅಂಬೇಡ್ಕರ್ ಚಿಂತನೆಗಳ ವಿರೋಧಿ ಆಗಿರ್ತಕ್ಕಂಥ ಅಮಿತ್ ಶಾನನ್ನ ಕೂಡಲೇ ಕೇಂದ್ರ ಸರ್ಕಾರ ಸಚಿವ ಸಂಪುಟದಿಂದ ವಜಾ ಮಾಡಬೇಕು. ಭಾರತ ರಾಷ್ಟ್ರಪತಿಗಳು ಮತ್ತೆ ಪ್ರಧಾನಮಂತ್ರಿಗಳ ಕೆಲಸ ಮಾಡಬೇಕು. ಮತ್ತೆ ಆತನ ಮೇಲೆ ಸಂವಿಧಾನ ವಿರೋಧಿ ಕೇಸ್ ದಾಖಲಿಸಿ ಆತನ ಅರೆಸ್ಟ್ ಮಾಡಬೇಕು ಅಂತ ಒತ್ತಾಯ ಮಾಡಿ ನಾವು ಈ ಪ್ರತಿಭಟನೆ ಮಾಡ್ತೀವಿ.
ಹೆಡ್ಗೇವಾರು ಎಲ್ಲರೂ ನಾವು ನೋಡಿದ್ವಿ, ಕೇಳಿದ್ವಿ, ಓದಿದ್ವಿ. ಈ ಸಂವಿಧಾನ ಒಪ್ಪದೇ ಇಲ್ಲ ಅಂತ ಹೇಳಿದ್ರು. ಆ ಸಂವಿಧಾನ ಬದಲಿಗೆ ಮನುಸ್ಮೃತಿ ಬರಬೇಕು ಅನ್ನೋದು ಅವ್ರ ಇವತ್ತಿನ ಉದ್ದೇಶ.
ಒಂದು ಪ್ರಜಾಪ್ರಭುತ್ವದ ದೇಗುಲ ಅಂತ ನಾವು ಕರಿತೀವಿ, ಅಲ್ಲಿ ಅಂಬೇಡ್ಕರ್ ಅವರಿಗೆ ಅವಮಾನದ ಮಾತಾಡಿದ್ದಾರೆ ಅಮಿತ್ ಶಾ ಅವರು. ಅದು ವ್ಯಂಗ್ಯವಾಗಿ ಮಾತಾಡಿದ್ದಾರೆ. ಇದನ್ನ ಕೆಲವರು ನಾನಾ ರೀತಿಯ ಸಮರ್ಥನೆಗೆ ಪ್ರಯತ್ನ ಪಡ್ತಾ ಇದ್ದಾರೆ. ಆದ್ರೆ ಅವರ ಪೂರ್ಣ ಮಾತನ್ನು ನೋಡಿದಾಗಲೂ ಕೂಡ ಅದರ ಹಿಂದಿನ ವ್ಯಂಗ್ಯ ನಮ್ಗೆ ಅರ್ಥ ಆಗುತ್ತೆ. ಇದು ವ್ಯಂಗ್ಯ ಇವತ್ತಿಂದಲ್ಲ, ನಮ್ಮಲ್ಲಿ ಶತಮಾನಗಳಿಂದ ಮಡುಗಟ್ಟಿದ ವ್ಯಂಗ್ಯ ಇವತ್ತು ಹೊರಗೆ ಬಂದಿದೆ ಅವರದು.
ಸಂವಿಧಾನದ ಮೇಲೆ
ಇದನ್ನೆಲ್ಲ ನಾವು ಗಮನಿಸಬೇಕು. ಇಂಥ ನೂರಾರು ಜನರು ಕೂಡ ಇವತ್ತು ಕೂಡ ನಮ್ಮ ದೇಶದಲ್ಲಿ ಇನ್ನೂ ಇದೇ ರೀತಿ ಅಧಿಕಾರ ನಡೆಸ್ತಾ ಇದ್ದಾರೆ. ಇದನ್ನೆಲ್ಲ ಗಮನಿಸದೆ ನಾವು ಎಚ್ಚರಗೊಳ್ಳದೆ ಹೋದ್ರೆ ಅಂಬೇಡ್ಕರ್ ಒಬ್ಬರೇ ಅಲ್ಲ, ನಮ್ಮ ಸಂವಿಧಾನವನ್ನು ಅಪ್ರಸ್ತುತಗೊಳಿಸ್ತಾರೆ, ನಮ್ಮ ಪ್ರಜಾಪ್ರಭುತ್ವ ಅಪ್ರಸ್ತುತ ಆಗುತ್ತೆ. ಇದೆಲ್ಲವನ್ನು ಇಟ್ಟುಕೊಂಡು ನಾವು ಇದನ್ನ ಅಮೂಲಾಗ್ರವಾಗಿ ವಿರೋಧಿಸಬೇಕು. ಇದಕ್ಕೆಲ್ಲ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಈ ಕೆಲಸ ನಿರಂತರವಾಗಿ ನಡಿಬೇಕು.
ಕೇಂದ್ರದ ಗೃಹ ಮಂತ್ರಿ ಅಮಿತ್ ಶಾ ಅವರಿಗೆ,
ಕೇಂದ್ರದ ಗೃಹ ಮಂತ್ರಿ ಅಮಿತ್ ಶಾ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಜಿಂದಾಬಾದ್, ಜಿಂದಾಬಾದ್. ಪ್ರಗತಿಪರ ಸಂಘಟನೆಗಳ ಹೋರಾಟಕ್ಕೆ, ಪ್ರಗತಿಪರ ಸಂಘಟನೆಗಳ ಹೋರಾಟಕ್ಕೆ. ಜಿಂದಾಬಾದ್, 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 ಜಿಂದಾಬಾದ್.